ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನಕ್ಕೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಬಾಳೆಹಣ್ಣು ಹಾಗೂ ಬಾಳೆ ದಿಂಡಿನ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಐನೂರ ಇಪ್ಪತ್ತೆರಡರಲ್ಲಿ ವಚನ ಈ ರೀತಿಯಾಗಿದೆ. ಮಾಡುವ ಭಕ್ತನ ಕಾಯ ಬಾಳೆಯ ಕಂಬದಂತಿರಬೇಕು, ಮೆಲ್ಲ ಮೆಲ್ಲನೆ ಹೊರೆ ಎತ್ತಿ ನೋಡಿದರೆ ಒಳಗೆ ಕೆಚ್ಚಿಲ್ಲದಿರಬೇಕು. ಮೇಲಾದ ಫಲವ ನಮ್ಮವರು ಬೀಜ ಸಹಿತ ನುಂಗಿದರು, ಎನಗಿನ್ನಾವ ಭವವಿಲ್ಲ ಕಾನ ಕೂಡಲ ಸಂಗಮ ದೇವ. ಬಸವಣ್ಣವರ ವಚನಗಳಲ್ಲಿ ಬರುವ ಬಾಳೆಯ ದೃಷ್ಟಾಂತ, ಉಪಮೆ, ರೂಪಕಗಳು ಅತ್ಯಂತ ಅರ್ಥಗರ್ಭಿತವೂ ಸತ್ಯಪೂರ್ಣವೂ ಆಗಿವೆ. ಬಾಳೆ ಇದೊಂದು ಹಣ್ಣಿನ ಬೆಳೆ. ಇದನ್ನು ಬಾಳಿ, ಬಾಳೆ, ಕದಳಿ, ಕದಲಿ ಎಂದು ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಬಾಳೆ ತಳಿಯಲ್ಲಿ ಅನೇಕ ವಿಧಗಳನ್ನು ಇರುವುದನ್ನು ನಾವು ಕಾಣಬಹುದು. ಬಾಳೆ ಕೃಷಿಯಲ್ಲಿ ಎಲ್ಲರಿಗೂ ಸೌಖ್ಯ ಉಂಟು ಮಾಡುವ ಬಾಳೆ ಎಂದರೆ ಅದು ಬಾಳೆಯಾಗಿದೆ. ಬಾಳೆಯ ಹಣ್ಣನ್ನು ವಿಶೇಷವಾಗಿ ಭೋಜನದ ನಂತರ ಹೆಚ್ಚಾಗಿ ತಿನ್ನಲು ಬಳಸುತ್ತಾರೆ. ಈ ವಚನದಲ್ಲಿ ಕದಳಿ ಅಥವಾ ಬಾಳೆ ಎಂಬ ರೂಪಕವನ್ನು ದೇಹಕ್ಕೆ ಹೋಲಿಸಲಾಗಿದೆ. ಇಲ್ಲಿ ಬಾಳೆಗೂ ಭಕ್ತನಿಗೂ ಅಭೇದ ಕಲ್ಪಿಸಲಾಗಿದೆ. ಭಕ್ತನ ಕಾಯ ಮಿದುವಾದ ಬಾಳೆಯ ಕಂಬದಂತಿರಬೇಕು. ಬಾಳೆಯ ದಿಂಡಿನ ಮತ್ತು ಹಣ್ಣಿನ ನಿದರ್ಶನದಿಂದ ವಿವರಿಸಲಾಗಿದೆ. ಬಾಳೆಯ ದಿಂಡಿನಲ್ಲಿ ಪೊರೆಯಾದ ಮೇಲೆ ಪೊರೆಯನ್ನು ಸುಲಿದು ನೋಡಿದರೆ ಒಳಗೆ ಕೆಚ್ಚಿನ ಗಡುಸು ಭಾಗವೇ ಸಿಗುವುದಿಲ್ಲ. ಬಾಳೆಯ ಕಂಬವನ್ನು ಸುಲಿಯುತ್ತಾ ಹೋದಂತೆ ಏನೂ ಉಳಿಯುವುದಿಲ್ಲ. ಹಾಗೆಯೇ ಮನುಷ್ಯನ ಕಾಯವು ಅಂಗಭಾವ ಮನೋಭಾವ ಅಳಿದು ಅಕಾಯವಾಗಬೇಕು. ಹಣ್ಣು ಭವವಿಲ್ಲದ್ದು ಭಕ್ತನ ಹಾಗೆ. ಈ ಭಕ್ತನೆಂಬ ಬಾಳೆಹಣ್ಣನ್ನು ಶಿವ ನುಂಗಿದಾಗ ಇಲ್ಲಿರುವ ಶಿವಭಕ್ತನಿಗೂ ಯಾವ ಭಯವೂ ಉಳಿಯುವುದಿಲ್ಲ. ಬಾಳೆಯ ದಿಂಡು ಅಳಿದರೂ ಹಣ್ಣು ನಿರಂತರವಾಗಿರುತ್ತದೆ. ಅದರಂತೆ ಭಕ್ತನು ಅಮರ. ಅವನ ಹುಟ್ಟು ಸಾವುಗಳನ್ನು ಗೆದ್ದವನು. ಅವನ ಕಾಯ ಮರೆಯಾದರೂ ಅವನ ಭಕ್ತಿ ಮರೆಯಾಗದು.
ಕೃಷಿ ಬೇಸಾಯದಲ್ಲಿ ಬಾಳೆ ಬೆಳೆಯಿಂದ ಬಾಳೆಕಾಯಿ ಹಣ್ಣು ಮಾತ್ರವಲ್ಲ, ಬಾಳೆ ಎಲೆಗೂ ಬೇಡಿಕೆ ಇದೆ. ಬಾಳೆಯ ತ್ಯಾಜ್ಯ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ, ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳಲು ಸಹಕಾರಿಯಾಗಿದೆ. ಬಾಳೆ ಕೃಷಿಗೆ ಹಟ್ಟಿಗೊಬ್ಬರ ಮತ್ತು ಸಾವಯವ ಗೊಬ್ಬರ ಅಧಿಕ ಬಳಕೆ, ಪೋಷಕಾಂಶಗಳ ಅವಶ್ಯಕತೆ ಅನುಗುಣವಾಗಿ ಮಿತ ರಾಸಾಯನಿಕ ಗೊಬ್ಬರ ಬಳಕೆ, ಕಠಿಣ ಪರಿಶ್ರಮ ಮತ್ತು ತಾಳ್ಮೆ ಅತಿ ಮುಖ್ಯ. ಬಾಳೆ ಗಿಡ ನೆಡಲು ಮುಂಗಾರು ಮಳೆ ಮತ್ತು ಹಿಂಗಾರು ಮಳೆಯ ನಂತರದ ದಿನಗಳೇ ಸೂಕ್ತ. ಧಾರಾಕಾರ ಮಳೆ ಸುರಿಯುವ ಸಂದರ್ಭ ಗಿಡ ನೆಡುವುದು ಸೂಕ್ತವಲ್ಲ. ಬಾಳೆ ಗಿಡ ನೆಟ್ಟು ಹತ್ತು ತಿಂಗಳಲ್ಲಿ ಗೊನೆ ಹಾಕುತ್ತದೆ. ಎರಡು ಮೂರು ತಿಂಗಳಲ್ಲಿ ಗೊನೆ ಕಡಿಯಲು ಸಿದ್ಧವಾಗುತ್ತದೆ. ಬಾಳೆಯು ಒಂದು ಉಷ್ಣವಲಯದ ಬೆಳೆ. ಆದ್ದರಿಂದ ತೇವಾಂಶದಿಂದ ಕೂಡಿದ ಬೆಚ್ಚನೆಯ ಹವೆಯಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬೀಳುವ ಮತ್ತು ಅಧಿಕ ತಾಪಮಾನವಿರುವ ಸ್ಥಳಗಳಲ್ಲಿ ಬಾಳೆಯನ್ನು ಯಶಸ್ವಿಯಾಗಿ ಮಾಡಬಹುದು. ನಮ್ಮ ದೇಶದಲ್ಲಿ ಹೆಚ್ಚಿನ ಎಲ್ಲ ಪ್ರದೇಶಗಳಲ್ಲಿ ಬಾಳೆಯನ್ನು ಬೇಸಾಯ ಮಾಡಬಹುದು. ಕಡಲ ಮಟ್ಟದಿಂದ ಸಾವಿರದ ಎಂಟುನೂರು ಮೀಟರ್ ಎತ್ತರವರೆಗಿನ ಪ್ರದೇಶಗಳಲ್ಲಿ ಬಾಳೆಯನ್ನು ಬೆಳೆಸಬಹುದು. ಸರಾಸರಿ ಉಷ್ಣತೆಯು ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಇದ್ದು, ತಿಂಗಳಿಗೆ ನೂರು ಮೀಟರ್ ಮಿಲಿ ಮಳೆಯಾಗುವ ಪ್ರದೇಶವು ಬಾಳೆ ಬೆಳೆಗೆ ಸೂಕ್ತವಾದದ್ದು. ತೀರಾ ಚಳಿ ಇದ್ದ ಪ್ರದೇಶಗಳಲ್ಲಿ ಗಿಡಗಳ ಬೆಳವಣಿಗೆ ಕುಂಠಿತವಾಗುತ್ತದೆ ಮತ್ತು ಹಣ್ಣು ಬೆಳೆದು ಪಕ್ವವಾಗುವುದು ಬಹಳ ನಿಧಾನ. ತೀರಾ ಹೆಚ್ಚಿನ ಉಷ್ಣತೆ ಇರುವೆಡೆ ಮತ್ತು ಬಿಸಿಗಾಳಿ ಬೀಸುವ ಪ್ರದೇಶಗಳಲ್ಲಿ ಬಾಳೆ ಗಿಡದ ಎಲೆಗಳು ಸೀಳುತ್ತದೆ. ಅತಿಯಾದ ಗಾಳಿ ಬೀಸುವ ಕಡೆಗಳಲ್ಲಿ ಗಿಡವೇ ಬುಡ ಸಮೇತ ಮುರಿದು ಬೀಳುತ್ತದೆ. ಕಡಲಿಗೆ ಸಮೀಪವಿರುವ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದ ಹಲವು ಪ್ರದೇಶಗಳಲ್ಲಿ ಬಾಳೆ ಬೇಸಾಯವನ್ನು ಯಶಸ್ವಿಯಾಗಿ ಮಾಡಲಾಗುತ್ತಿದೆ. ಕರಾವಳಿ ಪ್ರದೇಶದ ಮರಳು ಮಿಶ್ರಿತ ಗೋಡು ಮಣ್ಣು, ಮೆಕ್ಕಲು ಮಣ್ಣು ಬಾಳೆ ಬೆಳೆಗೆ ಒಳ್ಳೆಯದು. ಬೆಟ್ಟ ಪ್ರದೇಶಗಳ ಕೆಂಪು ಗೋಡು ಮಣ್ಣು ಸಹ ಬಾಳೆ ಬೇಸಾಯಕ್ಕೆ ಆಗುತ್ತದೆ. ಆದರೆ ಕಪ್ಪು ಜಿಗುಟು ಮಣ್ಣು ಅಥವಾ ಜೇಡಿ ಮಣ್ಣು ಬಾಳೆ ಬೆಳೆಗೆ ಸೂಕ್ತವಲ್ಲ. ಮಣ್ಣಿನಲ್ಲಿ ತುಸು ಮಟ್ಟಿಗೆ ಕ್ಷಾರವಿದ್ದರೆ ಬಾಳೆ ಬೆಳೆಯಬಲ್ಲದು. ವಾಸ್ತವವಾಗಿ ಕ್ಷಾರವೂ ಇರುವ ಮಣ್ಣನ್ನು ಸರಿಪಡಿಸಲು ಅಲ್ಲಿ ಬಾಳೆಯನ್ನು ಬೆಳೆಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.